ಒಂದು ಕ್ಷಣ ಯೋಚನೆ ಮಾಡಿ. ಅಧಿಕಾರದ ಅತ್ಯುನ್ನತ ಪೀಠದಲ್ಲಿ, ಅಂದ್ರೆ ಸಿಂಹಾಸನದಲ್ಲಿ ಇಬ್ರು ಕುಳಿತಿದ್ದಾರೆ. ಆದ್ರೆ ಅವರಿಬ್ರು ಒಬ್ರೇ. ಇದು ಹೇಗ್ ಸಾಧ್ಯ? ಇವತ್ತು ನಾವು ಇದೇ ಒಂದು ಅದ್ಭುತವಾದ ಪರಿಕಲ್ಪನೆ ಬಗ್ಗೆ ತಿಳಿದುಕೊಳ್ಳೋಣ. ಅಂದ್ರೆ ಪುತ್ರನು ತಂದೆಯ ದೈವಿಕ ಸಿಂಹಾಸನವನ್ನ ಹೇಗೆ ಹಂಚ್ಕೊಳ್ತಾನೆ ಅನ್ನೋದನ್ನ ನೋಡೋಣ. ಹಾಗಿದ್ರೆ ಈ ವಿಷಯವನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಆರು ಪ್ರಮುಖ ಅಂಶಗಳನ್ನ ಒಂದೊಂದಾಗಿ ನೋಡೋಣ. ಮೊದಲನೆಯದು ತಂದೆಯ ಸಿಂಹಾಸನದ ಮೇಲೆ ಪುತ್ರ. ಎರಡನೆಯದು ಬೆಂಕಿ ಮತ್ತು ಸೂರ್ಯನಂತೆ. ಮೂರನೆಯದು ಅದೃಶ್ಯವನ್ನು ಬಹಿರಂಗಪಡಿಸುವುದು. ನಾಲ್ಕನೆಯದು ಸಮಾನ ಆರಾಧನೆ, ಸಮಾನ ಗೌರವ. ಐದನೆಯದು ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರು. ಮತ್ತು ಕೊನೆಯದಾಗಿ ಮಧ್ಯದಲ್ಲಿರುವ ಯಜ್ಞದ ಕುರಿಮರಿ. ಸರಿ, ನಮ್ಮ ಮೊದಲನೇ ಪಾಯಿಂಟ್ಗೆ ಬರೋಣ, ಅಧಿಕಾರ ಮತ್ತು ಮಹಿಮೆಯ ಪ್ರಶ್ನೆ. ಇದು ಪ್ರಕಟಣೆಯ ಪುಸ್ತಕದಲ್ಲಿ ಬರುವ ಒಂದು ತುಂಬಾನೇ ಶಕ್ತಿಯುತವಾದ ಚಿತ್ರಣದಿಂದ ಶುರುವಾಗುತ್ತೆ. ಇಲ್ಲಿ ವಿಜಯಶಾಲಿಯಾದ ಪುತ್ರನು ತಂದೆಯ ಜೊತೆ ಅವರ ಸಿಂಹಾಸನದ ಮೇಲೆ ಕುಳಿತಿರುವುದನ್ನು ನೋಡಬಹುದು. ಇದು ಅಧಿಕಾರ ಮತ್ತು ಮಹಿಮೆಯ ಅಂತಿಮ ಪಾಲುದಾರಿಕೆಯನ್ನ ಸಂಕೇತಿಸುತ್ತೆ. ಈ ವಾಕ್ಯ ನಮ್ಮ ಚರ್ಚೆಗೆ ಅಡಿಪಾಯ ಹಾಕುತ್ತೆ. ಇದು ತುಂಬಾನೇ ಸ್ಪಷ್ಟವಾಗಿ ಹೇಳತ್ತೆ, ಪುತ್ರನ ಸ್ಥಾನ ತಂದೆಯ ಸ್ಥಾನಕ್ಕೆ ಸಮಾನವಾಗಿದೆ ಅಂತ. ಇದು ಅಧಿಕಾರ ಮತ್ತು ಗೌರವದಲ್ಲಿರೋ ಒಂದು ಅಭೂತಪೂರ್ವ ಪಾಲುದಾರಿಕೆಯನ್ನ ಸೂಚಿಸುತ್ತೆ. ಸರಿ, ಸಿಂಹಾಸನವನ್ನ ಹಂಚಿಕೊಳ್ಳೋದು ಒಂದು ವಿಷಯ. ಇದಲ್ಲದೆ ಬೇರೆ ಯಾವ ಸಾಕ್ಷಿ ಇದೆ? ಬನ್ನಿ, ಧರ್ಮಗ್ರಂಥಗಳಲ್ಲಿ ಪುತ್ರನನ್ನ ದೈಹಿಕವಾಗಿ ಹೇಗೆ ವರ್ಣಿಸಲಾಗಿದೆ ಅಂತ ನೋಡೋಣ. ಯಾಕಂದ್ರೆ ಅದು ಆತನ ದೈವಿಕ ಸ್ವರೂಪದ ಬಗ್ಗೆ ನಮಗೆ ಒಂದು ಆಕರ್ಷಕವಾದ ಚಿತ್ರಣವನ್ನು ಕೊಡುತ್ತೆ. ಇಲ್ಲಿರೋ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಪುತ್ರ ಮತ್ತು ತಂದೆ ಇಬ್ಬರನ್ನೂ ಒಂದೇ ರೀತಿಯ ದೈವಿಕ ಗುಣಲಕ್ಷಣಗಳಿಂದ ವಿವರಿಸಲಾಗಿದೆ. ಈ ಹೋಲಿಕೆ ಕೇವಲ ಬಾಹ್ಯವಾಗಿಲ್ಲ, ಬದಲಿಗೆ ಅವರ ದೈವಿಕ ಸ್ವಭಾವ ಒಂದೇ ಅನ್ನೋದಕ್ಕೆ ಇದು ಒಂದು ಆಳವಾದ ಸಂಕೇತವಾಗಿದೆ. ಕೇಳೋದಕ್ಕೆ ಎಷ್ಟು ಅದ್ಭುತವಾಗಿದೆ ಅಲ್ವಾ? ಇದು ಕೇವಲ ಒಂದು ಕಾವ್ಯಾತ್ಮಕ ವರ್ಣನೆ ಅಲ್ಲ, ಬದಲಿಗೆ ಪುತ್ರನು ದೇವರ ಶಾಶ್ವತ, ಎಂದಿಗೂ ಬದಲಾಗದ ಸ್ವಭಾವದಲ್ಲಿ ಭಾಗಿಯಾಗಿದ್ದಾನೆ ಅನ್ನೋದಕ್ಕೆ ಇದೊಂದು ಬಲವಾದ ಸಾಕ್ಷಿಯಾಗಿದೆ. ಹಾಗಿದ್ರೆ ಇದು ನಮ್ಮನ್ನ ಒಂದು ಕುತೂಹಲಕಾರಿ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ತಂದೆಯಾದ ದೇವರು ಅದೃಶ್ಯನಾಗಿದ್ರೆ ಯಾರಾದ್ರೂ ಆತನನ್ನ ಹೇಗೆ ತಿಳ್ಕೊಳ್ಳಕ್ ಸಾಧ್ಯ? ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ದೈವತ್ವದ ಎರಡನೇ ವ್ಯಕ್ತಿ ಅನ್ನೋ ಪರಿಕಲ್ಪನೆಯನ್ನ ತಿಳ್ಕೊಳ್ಳಬೇಕು. ಇದರರ್ಥ ಪುತ್ರ ಮತ್ತು ತಂದೆ ಇಬ್ಬರೂ ಒಂದೇ ದೈವಿಕ ಸತ್ವವನ್ನ ಹಂಚಿಕೊಂಡಿದ್ದಾರೆ, ಆದರೆ ಅವರು ಬೇರೆ ಬೇರೆ ವ್ಯಕ್ತಿಗಳು. ಹಾಗೆ ಮೂಲತಃ ತಂದೆಯ ಹಾಗೆ ಪುತ್ರನೂ ಅದೃಶ್ಯನಾಗಿದ್ದ. ಆದರೆ ಅದೃಶ್ಯನಾದ ದೇವರನ್ನ ದೃಶ್ಯ ಜಗತ್ತಿಗೆ ಪರಿಚಯ ಮಾಡಿಕೊಡೋ ವ್ಯಕ್ತಿಯೇ ಪುತ್ರ. ನೋಡಿ, ಈ ಹೋಲಿಕೆ ಇದನ್ನ ತುಂಬಾನೇ ಚೆನ್ನಾಗಿ ವಿವರಿಸುತ್ತೆ. ಒಂದ್ ಕಡೆ ತಂದೆ ಅದೃಶ್ಯ, ಸಮೀಪಿಸಲಾಗದ ಬೆಳಕಿನಲ್ಲಿ ವಾಸಿಸುವನು, ನಮ್ಮಿಂದ ಅವರನ್ನ ನೋಡೋಕೆ ಸಾಧ್ಯವಿಲ್ಲ.
ಇನ್ನೊಂದು ಕಡೆ ಪುತ್ರನು ಆ ಅದೃಶ್ಯ ದೇವರ ದೃಶ್ಯರೂಪ. ಆತನೇ ತಂದೆಯನ್ನ ನಮಗೆ ತಿಳಿಯಪಡಿಸ್ತಾನೆ ಮತ್ತು ಅದಕ್ಕಾಗಿಯೇ ಮಾನವನಾಗಿ ಹುಟ್ಟಿ ನಮ್ಮ ಕಣ್ಣಿಗೆ ಕಾಣಿಸಿಕೊಡ್ತಾನೆ. ಈ ವಾಕ್ಯ ತಂದೆಯ ಸ್ವಭಾವವನ್ನ ಎಷ್ಟು ಸ್ಪಷ್ಟವಾಗಿ ಹೇಳುತ್ತೆ ಅಲ್ವಾ? ಆತನನ್ನ ತಲುಪೋಕೆ ಸಾಧ್ಯವೇ ಇಲ್ಲ. ಇದೇ ಕಾರಣಕ್ಕೆ ಪುತ್ರನು ಭೂಮಿಗೆ ಬಂದಿದ್ದು ತುಂಬಾನೇ ಮುಖ್ಯವಾಗುತ್ತೆ. ಆತನೇ ದೇವರನ್ನ ನಮಗೆ ಹತ್ತಿರ ತಂದ ಬೆಳಕು. ಸರಿ, ಹಾಗಿದ್ರೆ ಮುಂದಿನ ಪ್ರಶ್ನೆ, ತಂದೆ ಮತ್ತು ಪುತ್ರ ಒಂದೇ ಸ್ವಭಾವದವರು ಅಂದಮೇಲೆ ಅವರಿಬ್ಬರನ್ನೂ ಒಂದೇ ರೀತಿ ಆರಾಧಿಸ್ಬೇಕಾ? ಈ ಬಗ್ಗೆ ಧರ್ಮಗ್ರಂಥ ಏನು ಹೇಳುತ್ತೆ ಅನ್ನೋಣ ಬನ್ನಿ.
ಇದನ್ನ ಗಮನವಿಟ್ಟು ಕೇಳಿ. ಇಡೀ ಸೃಷ್ಟಿ ಒಂದೇ ಧ್ವನಿಯಲ್ಲಿ ತಂದೆಗೆ ಮತ್ತು ಪುತ್ರನಿಗೆ ಇಬ್ಬರಿಗೂ ಸ್ತುತಿ ಸಲ್ಲಿಸ್ತಾ ಇದೆ. ಗೌರವದಲ್ಲಿ ಅವರಿಬ್ಬರೂ ಸಮಾನರು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ?
ಸೊ ಇಲ್ಲಿ ಅತಿ ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಅವರಿಗೆ ಸಿಗುವ ಗೌರವದಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಅವರಿಬ್ಬರನ್ನು ಒಂದಾಗಿಯೇ ಆರಾಧಿಸಲಾಗುತ್ತೆ. ಸರಿ, ಈ ಹಂಚಿಕೊಂಡ ಗೌರವಕ್ಕೆ ಆಧಾರ ಏನು? ಅದುವೇ ಅಧಿಕಾರ. ಪುತ್ರನಿಗೆ ಈ ಸಂಪೂರ್ಣ ಅಧಿಕಾರ ಹೇಗೆ ಬಂತು ಅಂತ ನೋಡೋಣ. ಅದು ಒಂದು ಉತ್ತರಾಧಿಕಾರದ ಕಥೆ. ಅಂದ್ರೆ ಪುನರುತ್ಥಾನದ ನಂತರ ಪುತ್ರನಿಗೆ ಅತ್ಯುನ್ನತ ಮತ್ತು ಸಾರ್ವತ್ರಿಕ ಅಧಿಕಾರದ ಸ್ಥಾನವನ್ನ ಕೊಡಲಾಯಿತು. ಇದು ಕೇವಲ ಒಂದು ಗೌರವದ ಪಟ್ಟ ಅಲ್ಲ, ಇದು ಇಡೀ ಬ್ರಹ್ಮಾಂಡದ ಮೇಲಿನ ಸಂಪೂರ್ಣ ಆಳ್ವಿಕೆಯ ಘೋಷಣೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರದಲ್ಲಿ ಈ ಅಧಿಕಾರದ ವರ್ಗಾವಣೆಯನ್ನ ಹಂತ ಹಂತವಾಗಿ ವಿವರಿಸಲಾಗಿದೆ. ಮೊದಲನೇದು, ದೇವರು ಆತನನ್ನು ಅತ್ಯುನ್ನತ ಸ್ಥಾನಕ್ಕೆ ಏರಿಸಿದನು. ಎರಡನೇದು, ಆತನು ಅವನಿಗೆ ಎಲ್ಲಾ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನ ಕೊಟ್ಟನು. ಮೂರನೇದು, ಪ್ರತಿಯೊಂದು ಮೊಳಕಾಲು ಈ ಹೆಸರಿಗೆ ಬಾಗಬೇಕು. ಮತ್ತು ನಾಲ್ಕನೇದು, ಪ್ರತಿಯೊಂದು ನಾಲಿಗೆಯು ಯೇಸು ಕ್ರಿಸ್ತನೇ ಪ್ರಭು ಎಂದು ಒಪ್ಪಿಕೊಳ್ಳಬೇಕು. ಇದು ತಂದೆಯಿಂದ ಪುತ್ರನಿಗೆ ಅಧಿಕಾರವನ್ನ ಎಷ್ಟು ವ್ಯವಸ್ಥಿತವಾಗಿ ಕೊಡಲಾಯಿತು ಅನ್ನೋದನ್ನ ತೋರಿಸುತ್ತೆ. ಹಾಗಿದ್ರೆ ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರು ಅಂದ್ರೆ ಯಾವುದು? ಅದು ಬೇರೆ ಯಾವುದೂ ಅಲ್ಲ, ತಂದೆಯ ಸ್ವಂತ ಹೆಸರು. ಇದನ್ನು ಪುತ್ರನು ಉತ್ತರಾಧಿಕಾರವಾಗಿ ಪಡೆದ. ಇದರರ್ಥ ಪುತ್ರನು ಈಗ ಇಡೀ ಸೃಷ್ಟಿಯ ಮೇಲೆ ತಂದೆಯ ಸಂಪೂರ್ಣ ಅಧಿಕಾರವನ್ನ ಚಲಾಯಿಸುತ್ತಾನೆ. ಇಷ್ಟೆಲ್ಲ ಮಾತಾಡಿದ್ಮೇಲೆ ನಾವು ಅಧಿಕಾರದ ಉತ್ತುಂಗಕ್ಕೆ ಬಂದು ತಲುಪಿದ್ದೀವಿ. ಆದರೆ ಈ ಪರಮೋಚ್ಚ ಅಧಿಕಾರದ ಅಂತಿಮ ಚಿತ್ರಣ ಹೇಗಿದೆ ಗೊತ್ತಾ? ಅದು ನಮ್ಮನ್ನ ಆಶ್ಚರ್ಯಗೊಳಿಸ್ಬೋದು. ಇದೊಂದು ಅದ್ಭುತವಾದ ಚಿತ್ರಣ ಅಲ್ವಾ? ಇಡೀ ಬ್ರಹ್ಮಾಂಡದ ಶಕ್ತಿ ಕೇಂದ್ರದಲ್ಲಿರೋನು ತನ್ನ ಜನರಿಗೆ ಒಬ್ಬ ಸೌಮ್ಯ ಕುರುಬನಾಗಿದ್ದಾನೆ. ಅಂದ್ರೆ ದೇವರ ಅಧಿಕಾರ ಅನ್ನೋದು ಕೇವಲ ಶಕ್ತಿಯಲ್ಲ, ಅದು ಪ್ರೀತಿಯ ಜೊತೆ ಬೆರೆತುಹೋಗಿದೆ.
ಹಾಗಿದ್ರೆ ಕೊನೆಯದಾಗಿ ನಾವು ಈ ಒಂದು ಪ್ರಶ್ನೆಯ ಬಗ್ಗೆ ಯೋಚಿಸಬೇಕು. ಇಡೀ ವಿಶ್ವದ ಅಧಿಕಾರ ಕೇಂದ್ರದಲ್ಲಿರೋನು ಒಬ್ಬ ತ್ಯಾಗದ ಕುರಿಮರಿಯು ಮತ್ತು ದಾರಿ ತೋರ್ಸೋ ಕುರುಬನೂ ಆಗಿದ್ದಾನೆ ಅಂದ್ರೆ ಅದರ ಅರ್ಥವಾದರೂ ಏನು? ಈ ಶಕ್ತಿ ಮತ್ತು ಪ್ರೀತಿಯ ಅದ್ಭುತ ಸಂಗಮದ ಬಗ್ಗೆ ಆಲೋಚಿಸ್ತಾ ಈ ಚರ್ಚೆಯನ್ನ ಮುಗಿಸೋಣ.